ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಎಂಟನೇ ತರಗತಿಯ N M M S ಮತ್ತು ಹತ್ತನೇ ತರಗತಿಗೆ N T S C exams ಅಂತ ಬರ್ತವೆ. ಅದರ ಒಳಗಡೆ ಸೋಷಿಯಲ್ ಸೈನ್ಸ್ ಕ್ವಶನ್ಸ್ಗಳನ್ನು ನಾವು ಡಿಸ್ಕಸ್ ಮಾಡ್ತಿರ್ತಿರ್ತಾನೆ. ಈಗಾಗಲೇ ಸಾಕಷ್ಟು ಬಯಾಲಜಿ ಕ್ವಶನ್ಸ್ಗಳನ್ನು, ಮೆಂಟಾಲಿಟಿ ಕ್ವಶನ್ಸ್ಗಳನ್ನು, ಸಮಾಜ ವಿಜ್ಞಾನ ಇವೆಲ್ಲ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಇವತ್ತು ಇನ್ನೊಂದಿಷ್ಟು ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಿರ್ತಿರ್ತಾನೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರ್ತಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ವಿಡಿಯೋನ ಏನಂತ ನೋಡ್ಕೊಡ್ರಿ. ಸಾಕಷ್ಟು ಪ್ರಶ್ನೆಗಳು ಇವೆಲ್ಲ ಅಫಿಷಿಯಲ್ ಕ್ವಶನ್ಸ್ಗಳು, ಇವೇ ಕ್ವಶನ್ಸ್ಗಳು ಏನಾಗ್ತಿರ್ತವಪ್ಪ ಅಂದ್ರೆ ರಿಪೀಟ್ ಆಗ್ತಿರ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಬುದ್ಧ ಚರಿತ ಕೃತಿಯನ್ನು ರಚಿಸಿದವರು ಯಾರು ಅಂತ ಕ್ವಶನ್ಸ್ ಇದೆ. ಬುದ್ಧ ಚರಿತ ಕೃತಿಯನ್ನು ರಚಿಸಿದವರು ಯಾರು ಅಂತ ನೋಡಿದಾಗ ಈತ ಇದನ್ನು ಬರೆದವರು ಯಾರಪ್ಪ ಅಂದ್ರೆ ಅಶ್ವಘೋಷ ಅಂತೇಳಿ ನಾವು ಕರಿತೀವಿ. ಕಲ್ಹಣ ಬರೆದಿದ್ದು ರಾಜತರಂಗಿಣಿ, ಕೌಟಿಲ್ಯ ಬರೆದಿದ್ದು ಅರ್ಥಶಾಸ್ತ್ರ. ಹಾಗಾದ್ರೆ ಬುದ್ಧ ಚರಿತ ಬರೆದಿದ್ದು ಅಶ್ವಘೋಷ. ನೆಕ್ಸ್ಟ್ ಕ್ವಶನ್ಸ್, ಈ ನದಿಯು ಭಾರತವನ್ನ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಎಂದು ವಿಂಗಡಿಸಿದೆ ಅಂತ ಕ್ವಶನ್ಸ್ ಇದೆ. ಉತ್ತರ ಭಾರತ ಮತ್ತು ದಕ್ಷಿಣ ಭಾರತವನ್ನು ವಿಭಾಗ ಮಾಡಿದಂಥ ನದಿ ಯಾವ್ದಪ್ಪ ಅಂದ್ರೆ ನರ್ಮದಾ ನದಿ ಅಂತ ಹೇಳಿ ಕರಿತೀವಿ. ಅದೇ ಕ ಉತ್ತರ ಕರ್ನಾಟಕ ಅಥವಾ ದಕ್ಷಿಣ ಕರ್ನಾಟಕವನ್ನು ವಿಭಾಗ ಮಾಡುವ ನದಿ ಅಂತ ಕ್ವಶನ್ಸ್ ನಮ್ಮ ಕರ್ನಾಟಕದಲ್ಲಿ ಕೇಳಿದ್ನಪ್ಪ ಅಂದ್ರೆ ಅದು ತುಂಗಭದ್ರಾ ನದಿ. ನೆಕ್ಸ್ಟ್ ಕ್ವಶನ್ಸ್, ಸಿಂಧೂ ಸರಸ್ವತಿ ನಾಗರಿಕತೆಯು ಸಮುದ್ರ ವ್ಯಾಪಾರ ಹೊಂದಿತ್ತು ಎಂಬುದಕ್ಕೆ ಪ್ರಮುಖ ಆಧಾರ ಏನು ಅಂತ ಕ್ವಶನ್ಸ್ ಇದೆ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾನೆ. ಯಾವುದಪ್ಪ ಅಂದ್ರೆ ಆ, ಸಮುದ್ರದ ವ್ಯಾಪಾರ ಹೊಂದಿದ ಕಾರಣ ಏನಪ್ಪ ಅಂದ್ರೆ ಲೋಥಾಲ್ ನಗರದಲ್ಲಿ ದೊರೆತಿರುವ ಹಡಗು ಕಟ್ಟೆ. ಹೌದಾ, ಜಗತ್ತಿನ ಮೊಟ್ಟ ಮೊದಲ ಬಂದರ ಅಂತ ಹೇಳಿ ಕರಿತೀವಿ ಲೋಥಾಲ್. ಹಾಗಾದ್ರೆ ಅಲ್ಲಿ ದೊರೆತಿರುವಂಥ ಹಡಗು ಕಟ್ಟೆ ಇಲ್ಲಿ ಆ, ಸಿಂಧು ನಾಗರಿಕತೆ ಜನರು ಸಮುದ್ರ ವ್ಯಾಪಾರನ ಮಾಡ್ತಾ ಇದ್ರು ಅನ್ನೋದಕ್ಕೆ ಸಾಕ್ಷಿ ಇದೆ. ನೆಕ್ಸ್ಟ್, ಈಜಿಪ್ಟನ್ನು ಆಳುತ್ತಿದ್ದ ರಾಜರುಗಳನ್ನ ಡ್ಯಾಶ್ ಎಂದು ಕರೆಯುತ್ತಿದ್ದರು ಅಂತ ಕ್ವಶನ್ಸ್ ಇದೆ. ಈಜಿಪ್ಟನ್ನು ಆಳುತ್ತಿದ್ದಂಥ ರಾಜರುಗಳನ್ನ ನಾವು ಏನಂತ ಕರಿತಿದ್ರಪ್ಪ ಅಂದ್ರೆ ಫ್ಯಾರೋ ಅಂತೇಳಿ ಕರಿತಾ ಇದ್ರು. ಆಪ್ಷನ್ಸ್ ಎ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಮೆಸೊಪೊಟಾಮಿಯಾ ನಾಗರಿಕತೆಯ ಜಿಗ್ಗುರಾಟ್ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಮೆಸೊಪೊಟಾಮಿಯಾ ನಾಗರಿಕತೆಯ ಜಿಗ್ಗುರಾಟ್ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಇಲ್ಲಿ ಜಿಗ್ಗುರಾಟ್ ಅಂದ್ರೆ ಆಪ್ಷನ್ಸ್ ಕೃತಕವಾದ ಬೆಟ್ಟಗಳನ್ನು ಕಟ್ಟಿ ಅದರ ಮೇಲೆ ನಿರ್ಮಿಸಿದಂಥ ಕೋಟೆಗಳು. ನೆಕ್ಸ್ಟ್ ಕೃತಕವಾದ ಬೆಟ್ಟಗಳನ್ನು ಕಟ್ಟಿ ಅದರ ಮೇಲೆ ನಿರ್ಮಿಸಿದಂಥ ಆರಾಧನಾ ಸ್ಥಳಗಳು. ನೆಕ್ಸ್ಟ್ ಕೃತಕವಾಗಿ ಬೆಟ್ಟಗಳನ್ನು ಕಟ್ಟಿ ಅವ ಅದರ ಮೇಲೆ ನಿರ್ಮಿಸಿದ ಮನೆಗಳು. ಇನ್ನು ಲಾಸ್ಟ್ ಆಪ್ಷನ್ಸ್ ಏನಿದೆಯಪ್ಪ ಅಂದ್ರೆ ಕೃ ಕೃತಕವಾದ ಬೆಟ್ಟಗಳನ್ನು ಕಟ್ಟಿ ಅದರ ಮೇಲೆ ನಿರ್ಮಿಸಿದಂಥ ಅರಮನೆಗಳು. ಇಲ್ಲಿ ರೈಟ್ ಆನ್ಸರ್ ಯಾವುದು ಅಂತ ನೋಡಿದಾಗ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಆಪ್ಷನ್ಸ್ ಎರಡು ರೈಟ್ ಆನ್ಸರ್ ಇದ್ರಾಗ ಕೃತಕ ಬೆಟ್ಟಗಳನ್ನು ಕಟ್ಟಿ ಅದರ ಮೇಲೆ ನಿರ್ಮಿಸಿದ ಆರಾಧನಾ ಸ್ಥಳಗಳನ್ನು ಜಿಗ್ಗುರಾಟ್ ಅಂತೇಳಿ ಕರಿತಾ ಇದ್ರು. Next questions, ಚೀನಾದ ಮಹಾಗೋಡೆಯನ್ನು ನಿರ್ಮಿಸಿದಂಥ ದೊರೆ ಯಾರು ಅಂತ ಕ್ವಶನ್ಸ್ ಇದೆ. ಚೀನಾದ ಗೋಡೆಯನ್ನು ನಿರ್ಮಿಸಿದಂಥ ದೊರೆ ಯಾರಪ್ಪ ಅಂದ್ರೆ ಶಿಯಾಂಗ್ ಟಿ, ಹ್ಮ್ ಶಿಹುಯಾಂಗ್ ಟಿ ಅಂತೇಳಿ ಕರಿತೀವಿ. Option C right answer. Next questions, Olympic ಆಟಗಳು ಈ ನಾಗರಿಕತೆಯ ಕೊಡುಗೆಗಳಾಗಿವೆ ಅಂತ ಕ್ವಶನ್ಸ್ ಇದೆ. ಒಲಿಂಪಿಕ್ ಆಟಗಳು ಯಾವ ನಾಗರಿಕತೆಯ ಕೊಡುಗೆಗಳಾಗಿವೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಗ್ರೀಕ್ ನಾಗರಿಕತೆಯ ಕೊಡುಗೆಗಳಾಗಿದ್ದಾವೆ. ಹೀಗಾಗಿ options D right answer. Next questions, ಪ್ರಾಚೀನ ರೋಮಿನ ಕುಸ್ತಿಪಟುಗಳನ್ನು ಹೇಗೆ ಕರೆಯುತ್ತಿದ್ದರು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಅವರನ್ನ ಯಾವ ಥರಲ್ಲಿಂದ ಕರಿತಾ ಇದ್ರು ಅಂತ ನೋಡ್ಕೊತ ಬಂದಾಗ ಆಪ್ಷನ್ಸ್ ಇದಕ್ಕೆ ಡಿ ರೈಟ್ ಆನ್ಸರ್ ಆಗ್ತದೆ, ಗ್ಲಾಡಿಯೇಟರ್ ಅಂತೇಳಿ ಅವ್ರನ್ನ ಕರಿತಾ ಇದ್ರು. Options D right answer. Next questions, Inca ನಾಗರಿಕತೆಯು ಈ ಭಾಗಗಳನ್ನು ಆವರಿಸಿತ್ತು ಅಂತ ಕ್ವಶನ್ಸ್ ಇದೆ. ಇಂಕಾ ಅನ್ನೋದು ಇದೊಂದು ನಾಗರಿಕತೆ, ಇಲ್ಲಿ ಯಾವ್ಯಾವ ಭಾಗಗಳನ್ನು ಇದು ಆವರಿಸಿತ್ತು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಪೆರು, ಚಿಲಿ, ಇಕ್ವೆಡಾರ್, ಅರ್ಜೆಂಟೈನಾ ಮಾತ್ರ. ಹೀಗಾಗಿ ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳು ಯಾವುದು ಅಂತ ಕ್ವಶನ್ಸ್ ಇದೆ. ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳು ಯಾವುದಪ್ಪ ಅಂದ್ರೆ ಷಡ್ದರ್ಶನಗಳು ಅಂತ ಕರಿತೀವಿ. ಆಪ್ಷನ್ ಸಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಜೈನ ಧರ್ಮದ ಪಂಚ ಪ್ರತಿಜ್ಞೆಗಳು ಅಂತೇಳಿ ಕ್ವಶನ್ಸ್ನ ಕೇಳ್ದಾನೆ ಇಲ್ಲಿ. ಇದಕ್ಕೆ ರೈಟ್ ಆನ್ಸರ್ ನೋಡ್ರಿ, ಅಹಿಂಸೆ, ಸತ್ಯ, ಆಸ್ತಿಯ ಅಪರಿಗ್ರಹ, ನ್ಯಾಯ ಅಂತಿದೆ. ಇದು ಅಲ್ಲ, ಅಹಿಂಸೆ, ಸತ್ಯ, ಆಸ್ತಿ, ಅಪರಿಗ್ರಹ, ಶಾಂತಿ ಓಕೆ. ಆದರೆ ಇನ್ನು ಇಲ್ಲಿ ಮೇನ್ ಇನ್ನೊಂದು ಏನು ಬರ್ಬೇಕಪ್ಪ ಅಂದ್ರೆ ಬ್ರಹ್ಮಚರ್ಯ ಅನ್ನೋ ಬರಬೇಕು. ಬ್ರಹ್ಮಚರ್ಯ ಇರುವುದು ಆಪ್ಷನ್ಸ್ ಎಲ್ಲಿಪ್ಪ ಅಂದ್ರೆ ಆಪ್ಷನ್ಸ್ ಡಿದಲ್ಲಿದೆ. ಅಹಿಂಸೆ, ಸಸ್ ಸತ್ಯ, ಆಸ್ತಿಯ ಅಪರಿಗ್ರಹ ಮತ್ತು ಬ್ರಹ್ಮಚರ್ಯ ಇವು ಜೈನ ಧರ್ಮದ ಪಂಚ ಪ್ರತಿಜ್ಞೆಗಳು ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಹೇಳಿಕೆಗಳು ಹೇಳಿಕೆಗಳನ್ನು ಓದಿರಿ ಮತ್ತು ಅವುಗಳಿಗೆ ಸಂಬಂಧಿಸಿದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕ್ವಶನ್ಸ್ ಇದೆ. ಬುದ್ಧನು ತನ್ನ ಮೊದಲ ಬೋಧನೆಯನ್ನ ಸಾರನಾಥದ ಜಿಂಕೆ ವನದಲ್ಲಿ ಮಾಡಿದನು. ಓಕೆ, ಇದು ಕರೆಕ್ಟ್ ಇದೆ. ಇದನ್ನು ಧರ್ಮಚಕ್ರ ಪ್ರವರ್ತನೆ ಎಂದು ಕರೆಯುವರು. ಎ ಸರಿಯಾಗಿದೆ, ಆದರೆ ಬಿ ತಪ್ಪಾಗಿದೆ. ಬಿ ಸರಿಯಾಗಿದೆ, ಆದರೆ ಎ ತಪ್ಪಾಗಿದೆ. ಎ ಮತ್ತು ಬಿ ಇಲ್ಲಿ ಎರಡೂ ಸರಿಯಾಗಿರುವುದರಿಂದ ಹೀಗಾಗಿ ಆಪ್ಷನ್ಸ್ ಸಿ ರೈಟ್ ಆನ್ಸರ್ ಆಗ್ತದೆ. ಹ್ಮ್ ಇನ್ನು ನೆಕ್ಸ್ಟ್ ಕ್ವಶನ್ಸ್, ಭಾರತದಲ್ಲಿ ಶಾಸನಗಳ ಪಿತಾಮಹ ಎಂದು ಕರೆಯಲ್ಪಡುವಂಥ ರಾಜ ಯಾರು ಅಂತ ಕ್ವಶನ್ಸ್ ಇದೆ. ಶಾಸನಗಳ ಪಿತಾಮಹ ಅಂತೇಳಿ ಅಶೋಕನನ್ನ ನಾವು ಕರಿತೀವಿ.
ಕುಶಾನರ ಪ್ರಸಿದ್ಧ ರಾಜ ಕನಿಷ್ಕ ಶಕಯುಗ ಯುಗ ಶಕಯುಗಕ್ಕೆ ನಾಂದಿ ಹಾಡಿದ್ದು ಎಷ್ಟರಲ್ಲಿ ಅಂತ ಕ್ವಶನ್ಸ್ ಇದೆ. ಸಾಲಿವಾಹನ ಶಕೆ ಎಪ್ಪತ್ತ ಎಂಟು ಅಂತೇಳಿ ನಾವು ಕರಿತೀವಿ. ಹೀಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನ ಕೆಳಗಿನವರಲ್ಲಿ ಗುಪ್ತರ ಕಾಲದಲ್ಲಿ ಇದ್ದ ವಿಜ್ಞಾನಿ ತಜ್ಞರನ್ನ ಗುರುತಿಸಿ ಅಂತ ಕ್ವಶನ್ಸ್ ಇದೆ. ಇಲ್ಲಿ ಯಾರ್ಯಾರು ಇಲ್ಲಿ ಇದ್ರು ಅಂತೇಳಿ ನೋಡಕ್ತಾ ಬಂದಾಗ ನೋಡ್ರಿ, ಧನ್ವಂತರಿ ಇದ್ದ, ಚರಕ ಇದ್ದ, ಸುಶ್ರುತ ಇದ್ದ ಮತ್ತು ಆರ್ಯಭಟ ಇದ್ದ. ಹೀಗಾಗಿ ಇವರು ಅಷ್ಟರು ಇದ್ದ ಕಾರಣ options D right answer, A B C D. Next, ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಉತ್ತರಿಸಿರಿ ಅಂತ ಕ್ವಶನ್ಸ್ ಇದೆ. ವರ್ಧನರ ಸ್ಥಾಪಕ ಪುಷ್ಯಭೂತಿ, ಹಾಗಾದರೆ ಶಾತವಾಹನರ ಸ್ಥಾಪಕ ಶ್ರೀಮುಖ ಅಂತೇಳಿ ನಾವು ಕರಿತೀವಿ. ಆಪ್ಷನ್ಸ್ ಇದಕ್ಕೆ ಬಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಈ ಕೆಳಗಿನ ನಕ್ಷೆಯು ಸಂಬಂಧಿಸಿರುವಂಥ ಸಾಮ್ರಾಜ್ಯ. ಇಲ್ಲಿ ನೋಡ್ರಿ, ಇಲ್ಲೊಂದು ನಕ್ಷೆ ಕೊಟ್ಟಿದ್ದಾನೆ. ಈ ನಕ್ಷೆ ನಿಮ್ಗೆ ಕ್ಲಿಯರ್ ಆಗಿ ಕಾಣಿಸ್ತೈತೆ ಇಲ್ಲ ಗೊತ್ತಿಲ್ಲ, ಬಟ್ ಇದು ಯಾವ ಸಾಮ್ರಾಜ್ಯದ ನಕ್ಷೆ ಅಂತ ನೋಡ್ಕೊತ ಬಂದಾಗ ಇಲ್ಲಿ ಮಥುರಾ, ಪ್ರಯಾಗ, ಪಾಟಲಿಪುತ್ರ, ಮಗಧ ಇವೆಲ್ಲ ಇಲ್ಲಿ ಒಳಗಡೆ ಇರುವುದರಿಂದ ಇದು ಯಾವ ರಾಜ್ಯ ಆಗ್ತದಪ್ಪ ಅಂದ್ರೆ ಮೌರ್ಯ ಸಾಮ್ರಾಜ್ಯ, ಕುಶಾನ ಸಾಮ್ರಾಜ್ಯ, ಗುಪ್ತ ಸಾಮ್ರಾಜ್ಯ, ವರ್ಧನ ಸಾಮ್ರಾಜ್ಯ ಅಂತಿದೆ. ಇದಕ್ಕೆ ರೈಟ್ ಆನ್ಸರ್ ಯಾವುದನ್ನು ಹಾಕ್ಬೇಕಪ್ಪ ಅಂದ್ರೆ ಗುಪ್ತ ಸಾಮ್ರಾಜ್ಯ ಅಂತೇಳಿ ನಾವು ರೈಟ್ ಆನ್ಸರ್ ಹಾಕ್ಬೇಕಾಗ್ತದೆ, ಆಪ್ಷನ್ಸ್ ಸಿ. ಕೆಳಗಿನ ರಾಜಮನೆತನಗಳನ್ನು ಕಾಲಾನುಕ್ರಮದಲ್ಲಿ ಸರಿಯಾಗಿ ಜೋಡಿಸಿರುವುದು ಯಾವುದು ಅಂತ ಕ್ವಶನ್ಸ್ ಇದೆ. ಸರಿಯಾಗಿ ಜೋಡಿಸಿರುವುದು ಯಾವುದು ಅಂತ ನೋಡಿದಾಗ ಕರ್ನಾಟಕದಲ್ಲಿ ಫಸ್ಟ್ ಫಸ್ಟ್ ಆಳ್ವಿಕೆ ಮಾಡಿದವರು ಕದಂಬರು, ಅದರ ನಂತರ ಗಂಗರು, ಚಾಲುಕ್ಯರು, ರಾಷ್ಟ್ರಕೂಟರು. ಕಾಲಾನುಕ್ರಮದಲ್ಲಿ ಅಂತ ನೋಡಿದಾಗ ಇವರು ಬರ್ತಾರೆ. ಹೀಗಾಗಿ ಆಪ್ಷನ್ಸ್ ಎ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನ ಹೇಳಿಕೆಗಳನ್ನು ಓದಿ ಅರ್ಥೈಸಿಕೊಂಡು ಉತ್ತರಿಸಿರಿ. ಗಂಗರು ಕುವಲಾಲ, ತಲಕಾಡು ಹಾಗೂ ಮಾನ್ಯಪುರಗಳನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದರು. ನೀರಿಗಾಗಿ ಆಗಾಗ ರಾಜಧಾನಿಗಳನ್ನು ಬದಲಿಸುತ್ತಿದ್ದರು ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಇದ್ರ ಒಳಗಡೆ ಸ್ಟೇಟ್ಮೆಂಟ್ ಯಾವುದು ಕರೆಕ್ಟ್ ಆಗಿದೆ? ಹೌದಾ, ಯಾವುದು ಕರೆಕ್ಟ್ ಆಗಿದೆ ಇದ್ರಾಗ? ಎ ಸರಿಯಾಗಿದೆ, ಆರ್ ತಪ್ಪಾಗಿದೆ. ಆರ್ ಸರಿಯಾಗಿದೆ ಆದರೆ ಎ ತಪ್ಪಾಗಿದೆ. ಯಾವುದು ಕರೆಕ್ಟ್ ಇದೆ ಇದ್ರಾಗ? ಇದ್ರ ಒಳಗಡೆ ಎ ಸರಿಯಾಗಿದೆ ಆದರೆ ಆರ್ ತಪ್ಪಾಗಿದೆ. ನೀರಿಗಾಗಿ ಅವರು ರಾಜಧಾನಿಗಳನ್ನು ಅವರು ಬದಲಿಸಲಿಲ್ಲ, ಹೀಗಾಗಿ ಎ ಸರಿಯಾಗಿದೆ, ಆರ್ ತಪ್ಪಾಗಿದೆ ಅಂತೇಳಿ ನಾವು ಬರೀಬೇಕಾಗ್ತದೆ. ನೆಕ್ಸ್ಟ್, ಕನ್ನಡ ನಾಡಿಗೆ ಕರ್ನಾಟಕ ಎಂಬ ಹೆಸರು ಕೊಟ್ಟವರು ಗಂಗರು, ಬಾದಾಮಿ ಚಾಲುಕ್ಯರು. ನೆಕ್ಸ್ಟ್ ಹೊಯ್ಸಳರು, ಕಲ್ಯಾಣಿ ಚಾಲುಕ್ಯರು. ಯಾರು ಇವರಿಗೆ ಕರ್ನಾಟಕ ಎಂಬ ಬಿರುದನ್ನು ಅಥವಾ ಕರ್ನಾಟಕ ಎಂಬ ಹೆಸರನ್ನು ಕೊಟ್ಟವರು ಅಂತ ನೋಡಿದಾಗ ನಾವು ಬಾದಾಮಿ ಚಾಲುಕ್ಯರು ಅಂತ ತಿಳ್ಕೊತೀವಿ. ಹೀಗಾಗಿ ಆಪ್ಷನ್ಸ್ ಎರಡು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ವಾತಾಪಿಕೊಂಡ ಎಂಬ ಬಿರುದು ಪಡೆದಿದ್ದ ಪಲ್ಲವರ ಪ್ರಸಿದ್ಧ ಅರಸ ಯಾರು ಅಂತ ಕ್ವಶನ್ಸ್ ಇದೆ. ಈತ ಒಂದನೇ ನರಸಿಂಹವರ್ಮ ಅಂತ ಕರಿತೀವಿ. ಈತ ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿ ವಾತಾಪಿಕೊಂಡ ಎಂಬ ಬಿರುದನ್ನು ಈತ ಪಡೆದಿದ್ದ, ಬದಾಮಿಯನ್ನು ಗೆದ್ದುಕೊಂಡು. ರಾಷ್ಟ್ರಕೂಟರ ಪ್ರಸಿದ್ಧ ರಾಜ ಪ್ರಸಿದ್ಧ ರಾಜ ಅಮೋಘ ವರ್ಷನ ಆಸ್ಥಾನಕ್ಕೆ ಭೇಟಿ ನೀಡಿದ ವಿದೇಶಿ ಯಾತ್ರಿಕ ಯಾರು ಅಂತ ಕ್ವಶನ್ಸ್ ಇದೆ. ಯಾರು ಈತನ ಆಸ್ಥಾನಕ್ಕೆ ಭೇಟಿ ನೀಡ್ತಾರಪ್ಪ ಅಂದ್ರೆ ಸುಲೈಮಾನ್ ಅಂತ ಹೇಳಿ ಕರಿತೀವಿ. ಈತ ವಿದೇಶಿ ಯಾತ್ರಿಕ ಅಮೋಘ ವರ್ಷ ನೃಪತುಂಗನ ಆಸ್ಥಾನಕ್ಕೆ ಭೇಟಿ ನೀಡಿರ್ತಾನೆ. ನೆಕ್ಸ್ಟ್, ಪಟ್ಟಿ ಒಂದು, ಪಟ್ಟಿ ಎ ಮತ್ತು ಪಟ್ಟಿ ಬಿಗಳನ್ನು ಇಲ್ಲಿ ಏನು ಮಾಡಬೇಕಪ್ಪ ಅಂದ್ರೆ ಹೊಂದಿಸಬೇಕು. ರನ್ನ ಬರೆದಿದ್ದು ಗದಾಯುದ್ಧ, ಹೀಗಾಗಿ ಎ ಟೂ ಇರಬೇಕು. ಎ ಟೂ ಇರುವಂಥ ಆಪ್ಷನ್ಸ್ ಒಂದನೇದ್ರಾಗ ಮಾತ್ರ ಅದ, ಹೀಗಾಗಿ ಆಪ್ಷನ್ಸ್ ಒಂದು ರೈಟ್ ಆನ್ಸರ್ ಆಗ್ತದೆ. ನಯಸೇನ ಬರೆದಿದ್ದು ಧರ್ಮಾಮೃತ, ಬಿ ಒಂದಿದೆ, ಕರೆಕ್ಟ್ ಇದೆ. ನೋಡ್ರಿ, ಬಿಲ್ಹಣ ಬರೆದಿದ್ದು ವಿಕ್ರಮಾಂಕ ದೇವಚರಿತೆ, ಸಿ ನಾಲ್ಕಿದೆ, ಕರೆಕ್ಟ್ ಇದೆ. ವಿಜ್ಞಾನೇಶ್ವರ ಬರೆದಿದ್ದು ಮಿತಾಕ್ಷರ ಸಂಹಿತೆ ಅಂತ ಹೇಳಿ ಕರಿತೀವಿ, ಕರೆಕ್ಟ್ ಆಗಿರುವುದರಿಂದ ಆಪ್ಷನ್ಸ್ ಎ ರೈಟ್ ಆನ್ಸರ್ ಆಗ್ತದೆ. ಚೋಳರ ಗ್ರಾಮಾಡಳಿತದ ಗ್ರಾಮಾಡಳಿತದ ಗ್ರಾಮ ಸಭೆಯು ಸದಸ್ಯರನ್ನ ಹೀಗೆ ಕರೆಯುತ್ತಿದ್ದರು ಅಂತ ಕ್ವಶನ್ಸ್ ಇದೆ. ಯಾವ ಥರ ಕರಿತಾ ಇದ್ರಪ್ಪ ಅಂದರೆ ಚೋಳರ ಕಾಲದಲ್ಲಿ ಅವ್ರನ್ನ ಪೆರು ಮಕ್ಕಳು ಅಂತೇಳಿ ಕರಿತಾ ಇದ್ರು. ಹೀಗಾಗಿ ಆಪ್ಷನ್ಸ್ ಸಿ ರೈಟ್ ಆನ್ಸರ್ ಆಗ್ತದೆ. ಇನ್ನು ಇನ್ನೊಂದು ಪ್ರಶ್ನೆ ನೋಡೋಣ್ರಿ. ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾಗಿರುವುದು ಯಾವುದು ಅಂತೇಳಿ ಕ್ವಶನ್ಸ್ ಇದೆ. ಇದ್ರ ಒಳಗಡೆ ಸರಿಯಾಗಿರುವುದನ್ನ ಯಾವುದನ್ನ ನಾವು ಗುರುತಿಸಿದಾಗ ಯಾವುದು ಸರಿಯಾಗಿದೆ? ಬೇಲೂರಿನ ಚೆನ್ನಕೇಶವ ದೇವಾಲಯ ನಿರ್ಮಿಸಿದಂಥ ದೊರೆ ಯಾರಪ್ಪ ಅಂದ್ರೆ ರಾಜ ವಿಷ್ಣುವರ್ಧನ. ಎಲ್ಲೋರದ ಕೈಲಾಸನಾಥ ನಿರ್ಮಿಸಿದಂಥ ರಾಜ ಮೂರನೇ ಕೃಷ್ಣ. ಹಳೇಬೀಡಿನ ಹೊಯ್ಸಳೇಶ್ವರ ದೇವಾಲಯ ನಿರ್ಮಿಸಿದವನು ಆರನೇ ವಿಕ್ರಮಾದಿತ್ಯ. ತಂಜಾವೂರಿನ ಬೃಹದೇಶ್ವರ ನಿರ್ಮಿಸಿದಂಥ ರಾಜ ಒಂದನೇ ರಾಜೇಂದ್ರ ಚೋಳ. ಇದ್ರ ಒಳಗಡೆ ತಂಜಾವೂರಿನ ರಾಜರಾಜ ಚೋಳ ಆತ ನಿರ್ಮಿಸ್ತಾನೆ. ಹೀಗಾಗಿ ಬೇಲೂರಿನ ಚೆನ್ನಕೇಶವ ನಿರ್ ದೇವಾಲಯ ನಿರ್ಮಿಸಿದಂಥ ದೊರೆ ರಾಜ ವಿಷ್ಣುವರ್ಧನ, ಇದು ಕರೆಕ್ಟ್ ಆಗಿರುವುದರಿಂದ ಹೀಗಾಗಿ ಏನ ಅಲ್ಲಿ ಆನ್ಸರ್ನ ಚೂಸ್ ಮಾಡಬೇಕಾಗ್ತದೆ. ಓಕೆ, ಹಾಗಾದರೆ ಇಷ್ಟು ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡಿದ್ದೀವಿ. ಇನ್ನು ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಪ್ರಮುಖ ಇಪ್ಪತ್ತೈದು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ್ರಿ. ಈ ಥರ ಎಲ್ಲವೂ ನಿಮ್ಗೆ ಅಫಿಷಿಯಲ್ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಿರ್ತೀವಿ, ನಿಮ್ಗೆ ಎಕ್ಸಾಮ್ಗಳು ಹೆಲ್ಪ್ ಆಗ್ತಿರ್ತವೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಧನ್ಯವಾದಗಳು.